ಹ್ಞೂ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಬುಧವಾರ ಏಪ್ರಿಲ್ ಹದಿನೇಳು ಶ್ರೀರಾಮನವಮಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿದ್ವಿ, ಹೇಗೆಲ್ಲ ರಾಮನ ಹಾಡನ್ನ
ರಾಮನನ್ನು ಆಡಿ ಕೊಂಡಾಡ್ತೀವಿ.
ಹಾಂ ಪೂಜೆನ ಹನ್ನೆರಡು ಗಂಟೆಗೆ ಶುರು ಮಾಡಬೇಕು. ಸೊ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಯಾವ ರೀತಿ ಹೇಗೆ ಮಾಡಿದ್ವಿ ನಾವು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೀವಿ. ಫುಲ್ ವಿಡಿಯೋ ನೋಡಿ. ಮೊದಲಿಗೆ ಮನೆಯನ್ನು ಸ್ವಚ್ಛವಾಗಿಟ್ಕೋಬೇಕು. ಅಂದರೆ ಕಸವನ್ನು ಗುಡಿಸಿ ಮನೆಯೆಲ್ಲ ಒರೆಸ್ಕೋಬೇಕು. ನಂತರದಲ್ಲಿ ಅಡುಗೆ ಮನೆಯೆಲ್ಲವನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಪ್ರಸಾದ ನೈವೇದ್ಯವನ್ನು ಮಡಿಯಾಗಿ ಮಾಡೋ ಅಂಥದ್ದು. ಎರಡನೇದಾಗಿ ದೇವ್ರ ಮನೆಯನ್ನು ಸ್ವಚ್ಛ ಮಾಡ್ಕೋಬೇಕು. ಅಂದರೆ ನೆಲವನ್ನು ಒರೆಸಿ, ಗೋಡೆಗಳನ್ನು ಒರೆಸಿ, ಫೋಟೋಗಳನ್ನು ಒರೆಸಿ, ವಿಗ್ರಹ ದೇವ್ರ ಮನೇಲಿ ಏನೇ ಪಾತ್ರೆ ಇದ್ರೂ, ಪೂಜೆ ವಿಗ್ರಹಗಳಿದ್ರೂ ಎಲ್ಲವನ್ನು ಶುದ್ಧವಾಗಿ ಹುಣಸೆ ಹಣ್ಣಲ್ಲಿ ಹುಳಿ ಹಾಕಿ ಸ್ವಚ್ಛವಾಗಿ ನಂತರ ಸೋಪಿನಲ್ಲಿ ಬೆಳ್ಕೋಬೇಕು. ಇಲ್ಲಿ ನಾನು ದೇವರ ನೈವೇದ್ಯಕ್ಕೋಸ್ಕರ ನೀರು ಮಜ್ಜಿಗೆ, ಹಾಗೆ ಕರ್ಬೂಜ ಹಣ್ಣಿನ ಪಾನಕ, ದೇವರಿಗೆ ಶ್ರೀರಾಮ ದೇವರಿಗೆ ಸಜ್ಜಿಗೆ ಇಷ್ಟ. ತುಪ್ಪ ಹಾಲು ಹಾಕಿ ನೀರೇನು ಯೂಸ್ ಮಾಡದೆ ಜಸ್ಟ್ ಸಜ್ಜಿಗೆ, ಹಾಗೆ ಹೆಸರುಬೇಳೆ ಅಂದರೆ ಕೋಸಂಬರಿ, ಅದ್ರ ಜೊತೆಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಅವಲಕ್ಕಿ ಎಲ್ಲವನ್ನು ನಾನಿಲ್ಲಿ ಮಡಿಯಾಗಿ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲೇ ಹುರಿದು ತುಪ್ಪದಲ್ಲೇ ರವೆನ ಫ್ರೈ ಮಾಡಿ ಹಾಲಲ್ಲಿ ರವೆನ ಬೇಯಿಸೋ ಅಂಥದ್ದು. ಈ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಪರ್ಫೆಕ್ಟಾಗಿ ಚೆನ್ನಾಗಿ ಆಗತ್ತೆ. ಅಷ್ಟರಲ್ಲಿ ನಮ್ಮ ಮನೆಯವರು ಸಹ ದೇವರನ್ನೆಲ್ಲ ಬೆಳ್ಕೊಂಡು ದೇವರಿಗೆ ನಾಮವನ್ನು ಇಡ್ತಾ ಇದ್ದಾರೆ. ಮಾಮೂಲಿ ಬಿಳಿ ನಾಮ ಹಾಗೆ ಕೆಂಪು. ಅಷ್ಟರಲ್ಲಿ ನಾನು ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿ ಮಡಿಯಾಗಿ, ಹಾಗೆ ಅಭಿಷೇಕಕ್ಕೂ ಏನೇನು ಬೇಕು ಎಲ್ಲವನ್ನು ರೆಡಿ ಮಾಡಿ ದೇವ್ರ ಮನೆಗೆ ತಂದಿಟ್ಟಿದ್ದೀನಿ. ಅಭಿಷೇಕಕ್ಕೆ ಸಕ್ಕರೆ, ಬಾಳೆಹಣ್ಣು, ಹಾಲು, ಮೊಸರು, ತುಪ್ಪ ಹಾಗೆ ಡ್ರೈ ಫ್ರೂಟ್ಸು ಇದಿಷ್ಟನ್ನು ನಾನು ರೆಡಿ ಮಾಡಿದ್ದೀನಿ. ಇಲ್ಲಿ ನೀವು ಅಭಿಷೇಕನ ನಾವು ಫೋ ಹನ್ನೆರಡು ಗಂಟೆ ಮಾಡಬೇಕು, ಪೂಜೆನ ಶುರು ಮಾಡಬೇಕು. ಅಷ್ಟರೆಲ್ಲ ರೆಡಿ ಮಾಡಿ ರಾತ್ರಿನೇ ಹಾರ ಎಲ್ಲ ಮಾಡಿ ಇಟ್ಕೊಂಡಿದ್ವಿ. ಇಲ್ಲಿ ಅಭಿಷೇಕನ ದೀಪ ಹಚ್ಚಿ ಅಭಿಷೇಕ ಶುರು ಮಾಡಿದ್ರು. ನಮ್ಮ ಹತ್ರ ಲಕ್ಷ್ಮೀನಾರಾಯಣ, ಗಣಪತಿ ಹಾಗೆ ಕೃಷ್ಣನ ವಿಗ್ರಹ ಇತ್ತು, ಆದ್ದರಿಂದ ಮಾಡ್ತಾ ಇದ್ದೀವಿ. ನಿಮ್ಮ ಮನೇಲಿ ರಾಮನ ಫೋಟೋ ಇಲ್ಲ ಅಂದರೆ ಕೃಷ್ಣನ ವಿಗ್ರಹ, ಕೃಷ್ಣನ ಫೋಟೋ ಯಾವುದಕ್ಕಾದರೂ ಮಾಡಬಹುದು. ಬನ್ನಿ ಶುರು ಮಾಡೋಣ.
ಸುವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನಮೇಕದಂತಂ ಕೋಟಿಸೂರ್ಯಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಿಷ್ಣುವೇ ನಮಃ. ಓಂ ಶ್ರೀ ಮಧುಸೂದನಾಯ ನಮಃ. ಶ್ರೀ ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಋಷಿಕೇಶಾಯ ನಮಃ.
ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಸಂಕರ್ಷಣಾಯ ನಮಃ. ವಾಸುದೇವಾಯ ನಮಃ. ಪ್ರದ್ಯುಮ್ನಾಯ ನಮಃ. ಅನಿರುದ್ಧಾಯ ನಮಃ. ಪುರುಷೋತ್ತಮಾಯ ನಮಃ. ಅಧೋಕ್ಷಜಾಯ ನಮಃ. ನಾರಸಿಂಹಾಯ ನಮಃ. ಅಚ್ಯುತಾಯ ನಮಃ. ಜನಾರ್ದನಾಯ ನಮಃ. ಉಪೇಂದ್ರಾಯ ನಮಃ. ಹರಯ ನಮ ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಪುನಃ ಪುನಃ ಆಚಮನಂ ಸಮರ್ಪಯಾಮಿ. ಶ್ರೀಮನ್ಮಹಾಗಣಪತಿಯೇ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ವಾಸ್ತುದೇವತಾಭ್ಯೋ ನಮಃ. ಆದಿತ್ಯಗ್ರಹ ನವಗ್ರಹಾದಿ ದೇವತಾಭ್ಯೋ ನಮಃ. ಸರ್ವಭ್ಯೋ ಸರ್ವದೇವತಾಭ್ಯೋ ನಮಃ. ಅವಿಘ್ನಮಸ್ತು. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಪುನಃ ಪುನಃ ಆಚಮನಂ ಸಮರ್ಪಯಾಮಿ. ನಾರಾಯಣ ಶ್ರೀ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಿಷ್ಣುವೇ ನಮಃ. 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 ಓಂ ಮಹಾಲಕ್ಷ್ಮೀ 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 ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಕೃಷ್ಣಾಯ ನಮಃ. ಸಂಕರ್ಷಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಉದಕಸ್ನಾನಂ ಸಮರ್ಪಯಾಮಿ. ರಾಮಾಯ ರಾಮಚಂದ್ರಾಯ ರಾಮಚಂದ್ರಾಯ ವೇದಸೆ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮೋಸ್ತುತೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನಾರಾಯಣಂ ನಮಸ್ತುಭ್ಯಂ ಚೈವ ನರೋತ್ತಮಂ ವ್ಯಾಸರೂಪಾಯ ವಿಷ್ಣುವೇ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಕೋಟಿಸೂರ್ಯಸಮಪ್ರಭಂ
ನಂತರದಲ್ಲಿ ದೇವರ ವಿಗ್ರಹವನ್ನು ಮಡಗೋ ಜಾಗದಲ್ಲಿ ತೊಟ್ಲನ್ನು ಬರಿಬೇಕು. ರಾಮನ ತೊಟ್ಲನ್ನು ಬರೆದು ಶ್ರೀರಾಮ್ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ನೀವು ದ ಅಭಿಷೇಕ ಮಾಡಿರುವಂತಹ ವಿಗ್ರಹವನ್ನು ಒರೆಸಿ ನೀಟಾಗಿ ಆ ಸ್ಥಾನದಲ್ಲಿ ನೀವು ಇಡಬೇಕು. ತೊಟ್ಟಿಲನ್ನು ಬರಿಲೇಬೇಕು ನೀವು. ನಾವು ಈ ಪೂಜೆಯನ್ನು ಮಿಸ್ ಮಾಡದೆ ನಮ್ಮ ಮನೇಲಿ ಯಾವ ಹಬ್ಬ ಮಾಡದೇ ಇದ್ರೂ ಶ್ರೀರಾಮನವಮಿಯನ್ನು ಮಿಸ್ ಮಾಡದೆ ನಮ್ಮ ಮನೆಯಲ್ಲಿ ಮಾಡ್ತೀವಿ. ಸೊ ಅದ್ರ ಮೇಲೆ ನೀವು ಈ ವಿಗ್ರಹವನ್ನು ಇಡಬೇಕು. ನಾನು ಈ ಮೊದಲೇ ಹೇಳಿದಾಗೆ ರಾಮನ ಫೋಟೋ ವಿಗ್ರಹ ಏನೂ ಇಲ್ಲ ಅಂದರೆ ನೀವು ಕೃಷ್ಣನ ಫೋಟೋ ವಿಗ್ರಹವನ್ನು ಇಡಬಹುದು, ಅಥವಾ ರಾಮನ್ನ ನೀವು ಆಹ್ವಾನ ಮಾಡ್ಕೋಬಹುದು ಅಲ್ಲಿಗೆ. ಈ ಥರ ಎಲ್ಲ ಅಲಂಕಾರ ಮಾಡಿ ಅಭಿಷೇಕ ಮಾಡಿ ನಂತರ ಇನ್ನೊಂದು ಸಾರಿ ಬೆಳಗಿ ಎಲ್ಲ ರೆಡಿ ಮಾಡಿ ಇನ್ನೊಂದು ಸಾರಿ ನೈವೇದ್ಯ ತೋರಿಸಿ ಪೂಜೆ ಮಾಡೋ ಅಂಥದ್ದು. ಪೂಜೆ ಮಾಡಿ ರಾಮ ರಕ್ಷಾ ಸ್ತೋತ್ರ, ರಾಮನ ಕತೆ, ರಾಮನ ಹಾಡುಗಳು, ಈ ಥರ ಒಂದು ಜೋ ಜೋ ಲಾಲಿ ಪಾಡ ಅಂಥದ್ದು.
ಕೋಕಿಲಂ ಅಪದಾಮಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಭರ್ಜ
ರಾಮನ ಹಾಡುಗಳನ್ನ ನಾನಿಲ್ಲಿ ಐದು ದೀಪವನ್ನು ಹಚ್ಚಿ ಆರತಿ ಮಾಡ್ತಾ ಇದ್ದೀನಿ ಕೊನೆಯದಾಗಿ ಮಹಾಮಂಗಳಾರತಿ ಥರ. ಇಲ್ಲಿ ರಾಮದೇವರ ಹಾಡನ್ನು ನೀವು ಕೊಂಡಾಡ ಅಂಥದ್ದು. ತುಂಬ ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಎಲ್ಲವನ್ನ ಸಿಗತ್ತೆ. ಒಂದು ಸಂಕಲ್ಪ ಮಾಡಿ ನೀವು ಪೂಜೆಯನ್ನು ಮಾಡೋ ಅಂಥದ್ದು. ನಾನಿಲ್ಲಿ ರಾಮನ ಲಾಲಿ ಹಾಡನ್ನು ಹೇಳ್ತಾ ಇದ್ದೀನಿ. ಬ್ರಹ್ಮಾದಿಗಳೆಲ್ಲ ಕ್ಷೀರಸಾಗರಕ್ಕೆ ಪೋಗಿ ಲಕ್ಷ್ಮೀನಾರಾಯಣನ ಚರಗ ಚರಣಕ್ಕೆರಗಿ ಜೋ ಜೋ. ಭೂಭಾರ ಹರಣವನು ಮಾಡಬೇಕಾಗಿ ಇಳೆಯನು ಮನುಜರ ಅವತಾರವಾಗಿ ಜೋ ಜೋ.
ಭೂಭಾರಾರಣವನು ಮಾಡಬೇಕಾಗಿ ಇಳೆಯನು ಮನುಜರ ಅವತಾರವಾಗಿ ಜೋ ಜೋ. ಸೂರ್ಯವಂಶದ ರಾಜ ದಶರಥನು ತಾನು ಸಂತಾನವಾಗಬೇಕೆಂಬ ಚಿನ್
ಸೂರ್ಯವಂಶರಾಜ ದಶರಥನು ತಾನು ಚಿಂತೆಯಲಿ
ಆಶ್ರಮದಿಂದ ವಸಿಷ್ಠ ಋಷಿಗಳ ಕರೆಸಿ ಪುತ್ರ ಕಾಮೇಷ್ಟಿ ಎಂಬ ಯಜ್ಞವನ್ನು ಮಾಡಿ ಜೋ ಜೋ.
ಚೈತ್ರ
ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ಕೌಸಲ್ಯೆಯಲ್ಲಿ.
ಆನಂದವಾಯಿತು ಅಯೋಧ್ಯೆಯಲ್ಲಿ.
ಸೂರ್ಯಚಂದ್ರಾದಿಗಳು ಸ್ತುತಿಸಿದರಲ್ಲಿ ಜೋ
ಜೋ ಜೋ.
ಜಾತ ಕರ್ಮವ ಮಾಡೆ ವಿಪ್ರರಲ್ಲ ಕರೆಸಿ
ಗುರು ದಕ್ಷಿಣೆಯನ್ನು ಕೊಟ್ಟು ಬ್ರಾಹ್ಮಣರನು ಬ್ರಾಹ್ಮಣರನು ಕರೆಸಿ ಜೋ ಜೋ. ಸುರರು
ಸುರರು ಪುಷ್ಪವ ಮಳೆಯ ಸುರಿಸಿರಲ್ಲಿ ಜೋ ಜೋ. ನಾಮಕರಣವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬ ಹೆಸರ ಇಡುತ್ತಾ ನಾಲ್ಕು ವೇದಗಳಿಂದ ವಿಸ್ತರಿಸಿ ಪೊಗಳುತ್ತಾ ಪುರಂದರ ವಿಠಲನ್ನ ಪಾಡಿ ಪೊಗಳುತ್ತಾ ಜೋ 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 ಜೋ
ಜೋ ಜೋ ಜೋ. ಅಂತೂ ನಾವು ಪೂಜೆನ ಹನ್ನೆರಡು ಗಂಟೆಗೆ ಶುರು ಮಾಡಿ ಒಂದು ಗಂಟೆ ಆಯಿತು. ನಾನು ಇಲ್ಲಿ ದೇವ್ರ ನೈವೇದ್ಯಕ್ಕೆ ಮೊದಲೇ ಹೇಳಿದ ರೀತಿ ಹೆಸರುಬೇಳೆ, ನೀರು ಮಜ್ಜಿಗೆ, ಪಾನಕ, ಅವಲಕ್ಕಿ ಹಾಗೆ ಸಜ್ಜಿಗೆ ದೇವ್ರಿಗೆ ಅಭಿಷೇಕ ಮಾಡಿದ್ದು ಎಲ್ಲವನ್ನು ಇಟ್ಟಿದ್ದೀವಿ. ತುಂಬ ದೇವರು ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಶಾಂತಿ ಸ್ವರೂಪವಾಗಿ. ಹಾಗೆ ಅಯೋಧ್ಯೆಯಲ್ಲಿ ರಾಮನ ಮುಖಕ್ಕೆ ಕರೆಕ್ಟಾಗಿ ಹಣೆಗೆ ಸೂರ್ಯನ ಕಿರಣಗಳು ಬಿದ್ದಿದೆ. ಅದನ್ನು ನೀವು ನೋಡಿಲ್ಲ ಅಂದರೆ ಈಗಲೇ ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ನಾವು ಪುಣ್ಯ ಮಾಡಿದ್ದೀವಲ್ವ, ಒಂದು ಏನೋ ಒಂದು ಶಕ್ತಿ ನಮ್ಮಲ್ಲೂ ಇದೆ, ಏನೋ ಒಂಥರ ಮನಸ್ಸಿನ ಶಾಂತಿ ಅನ್ನಿಸ್ತಾ ಇತ್ತು. ಸೊ ದೇವರಿಗೆಲ್ಲ ಪೂಜೆ ಮಾಡಿ ಕರೆಕ್ಟಾಗಿ ಒಂದೂವರೆ ಆಯಿತು. ಅಷ್ಟರಲ್ಲಿ ನಾವು ಅಡುಗೆ ಎಲ್ಲ ಮಾಡಿದ್ವಿ, ಅನ್ನ ಸಾಂಬಾರೆಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿದ್ದೆಲ್ಲ ಒಂದು ಅರ್ಧ ಗಂಟೆ ದೇವ್ರ ಹತ್ರನೇ ಬಿಟ್ಟು ಆಮೇಲೆ ಅದನ್ನು ನಾವು ತಗೊಂಡು ಸೇವಿಸೋ ಅಂಥದ್ದು.
ಸೊ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಅಷ್ಟರಲ್ಲಿ ಅಯೋಧ್ಯೆಯಲ್ಲಿ ಲೈವ್ ನಡೀತಾ ಇತ್ತು, ಅದನ್ನು ಹಾಕ್ಕೊಂಡಿದ್ರು ನಮ್ಮ ಮನೆಯವರು. ಸೊ ನಾವು ಒಂದೂವರೆ ಅಷ್ಟರಲ್ಲಿ ಊಟ ಮಾಡಿಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಆಂಜನೇಯನ ದರ್ಶನ ಮಾಡಿಕೊಂಡು ನೀರು ಮಜ್ಜಿಗೆ ಪಾನಕ ಇಸ್ಕೊಂಡು ಕುಡ್ಕೊಂಡು ಇವತ್ತಿನ ದಿನನ ಮುಗಿಸಿದ್ವಿ. ಏನೋ ಒಂಥರ ನೆಮ್ಮದಿ ಇವತ್ತಿನ ದಿನ. ಸೊ ಎಲ್ಲರೂ ಹೇಳಿ ಜೈ ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರ ಜೀವನದಲ್ಲಿ ಹೊಸತನ ತರಲಿ ಅಂತ ನಾನು ಆಶಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.